ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ. ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ. ತಾಳಿ ಕಂಡ ನಾರಿಯನ್ನು ತವರು ಮನೆಗಾಕು ಬೆನ್ನು, ತಾವರೆ ಹೂ ಶಿವನಿಗೆ. ಅಕ್ಕನೇನು ತಂಗಿಯೇನು ಮುತ್ತಿನ ಮಗಳಾದರೇನು, ಹೆಣ್ಣು ಪರರ ಹೊಸಿಲಿಗೆ. ಓ ಗಂಗೆ ಬರುವೆನು, ಓ ತುಂಗೆ ಬರುವೆನು, ಓ ಗಂಗೆ ಬರುವೆನು, ಓ ತುಂಗೆ ಬರುವೆನು, ಮರಿಬ್ಯಾಡಿರಿ ಮಗುವನು. ಹಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಹೆಣ್ಣಿಗೆ ತಾಯಿಯ ಮನೆಯು ಸ್ಥಿರವಲ್ಲ. ನಂಟಿನ ಗಂಟಲಿ ಬಾಲ್ಯವ ಕಟ್ಟಿಕೋ, ನಿನಗಿರೋ ಅಣ್ಣನ ಘನಶ್ಯಾಮ. ಕಣ್ಣಿಗೆ ಕತ್ತನು ಕವಿದರೆ ಬಂದನು, ತವರಿನ ದಿಪ್ಪದ ಪ್ರತಿ ಸೂರ್ಯ. ನಮ್ಮ ಊರ ಕೋಗಿಲೆ ಎಲ್ಲ ಕಾಲ ಹಾಡಲಿ, ತವರಿಗದುವೆ ಕುಶಲವೇ ಓಲೆಯಾಗಿ ಕೇಳಲಿ. ಓ ಅಣ್ಣ ಬರುವೆನು, ಓ ತಂದೆ ಬರುವೆನು, ಓ ಅಣ್ಣ ಬರುವೆನು, ಓ ತಂದೆ ಬರುವೆನು, ಮರಿಬ್ಯಾಡಿರಿ ಮಗುವನು. ಅಕ್ಕರೆಯ ಹಾದಿಗೇನು ಅಣ್ಣ ಕೊಟ್ಟ ಬುತ್ತಿ ತಿನ್ನು, ಬೆಲ್ಲ ಹೂ ಬಸವಣ್ಣಗೆ. ಅಣ್ಣನೇನು ತಮ್ಮನೇನು ಸಾಕ್ಷಾತ್ ಶಿವನಾದರೇನು, ನಾರಿ ಸತಿ ಪದವಿದೆ.
ಬಿದುರಿಗೆ ರೆಂಬಿಲ್ಲ, ಕುದುರೆಗೆ ಕೊಂಬಿಲ್ಲ, ಸಾಕಿದ ಮನಕ್ಕೆ ಸೊಂಕಿಲ್ಲ, ಹೆಣ್ಣಿಗೆ ಅಣ್ಣನಿಗಿಂತ ಬಲವಿಲ್ಲ. ನೋಡಿ ಹೆಜ್ಜೆ ಇಡು, ಕೇಳಿ ಮಾತು ಕೊಡು, ಗರತಿ ಗೌಡತಿ ಹಾಗೂ ನೀನು. ಅಳು ನೀ ಹವಡುಗಚ್ಚಿ, ನಗು ನೀ ಅಳುವ ಮುಚ್ಚಿ, ಸತ್ಯದ ನೆರಳಲಿ ನಡಿ ನೀನು. ಈಗ ಸೇರು ಹೊಸ ಮನೆ ಶಿವಾಲಯ ನಾಳೆಗೆ, ನೀನು ಕಾಣುವ ಹೊಸ ಮುಖ ಬೇರುತ್ತಾನೆ ಬಾಳಲಿ. ನಾನಿಲ್ಲಿ ಬಾಳುವೆ, ಇರುವಲ್ಲೇ ಹರಳುವೆ, ನಾನಿಲ್ಲಿ ಬಾಳುವೆ, ಇರುವಲ್ಲೇ ಹರಳುವೆ, ತರುವೆ ನನ್ನ ಮಗುವನು. ತವರು ಮನೆ ಬಿಟ್ಟು ಹೊಸ ತವರು ಮನೆ ಕಟ್ಟು ಹೆಣ್ಣು ಲಿಂಗದ ಗೋರಿಗೆ. ಅತ್ತರೇನು ನಕ್ಕರೇನು ಹೆತ್ತವರಾದರೇನು ಹೆಣ್ಣುತನ ತೊಟ್ಟಿಲಿಗೆ. ನಾಲಿಗೆ ಗೆಲುವಿಲ್ಲ, ಬಾಯಿಗೆ ಬಿಗವಿಲ್ಲ, ಗಂಡನ ಮನೆಗೆ ಮಿಗಿಲಿಲ್ಲ, ಹೆಣ್ಣಿಗೆ ತವರಿನ ಮೋಹ ಹಿರಿದಲ್ಲ, ಹೆಣ್ಣಿಗೆ ತವರಿನ ಮೋಹ ಹಿರಿದಲ್ಲ. ಈ ಹಾಡು ಇಷ್ಟ ಆದಲ್ಲಿ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.